ಎಲ್ಲರಿಗೂ ನಮಸ್ಕಾರ. ಈ ಥರ ಲೇಯರ್ ಲೇಯರ್ ಆಗಿ ತುಂಬಾ ಸಾಫ್ಟಾಗಿ ಹೋಳಿಗೆ ಥರ ನಾವು ಚಪಾತಿಗಳನ್ನು ಮಾಡಬೇಕಂದ್ರೆ ಇವತ್ತು ನಾನು ಹೇಳ್ಕೊಡೋ ರೀತಿಯಲ್ಲೇ ನೀವು ಚಪಾತಿನ ಮಾಡಬೇಕಾಗುತ್ತೆ. ಎಲ್ಲರೂ ಚಪಾತಿನ ಮಾಡ್ತಾರೆ, ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಇದೇ ಥರನೇ ಬರ್ತವೆ. ಪ್ಯೂವರ್ ಗೋಧಿ ಹಿಟ್ಟಿಂದ ಮಾಡಿರುವಂಥ ಚಪಾತಿಗಳಿವು. ಇದಕ್ಕೆ ಯಾವುದೇ ರೀತಿಯಾದ ಮೈದಾವನ್ನು ಆ್ಯಡ್ ಮಾಡಿಲ್ಲ ನಾನು. ಅದು ಯಾವುದೇ ರೀತಿಯ ಗೋಧಿ ಹಿಟ್ಟಿರಬಹುದು. ಈ ಮಾಡುವಂಥ ಮೆಥಡನ್ನು ಮಾತ್ರ ನಾನು ಹೇಳ್ಕೊಡೋ ರೀತಿನ ಮಾಡಿದರೆ ಇದೇ ಥರನೇ ಬರ್ತವೆ ಚಪಾತಿಗಳು. ಹಾಗಿದ್ರೆ ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ನೀರನ್ನು ಕೂಡ ಹಾಕೋಬೇಕಾಗುತ್ತೆ. ಹಾಗೆ ಸಕ್ಕರೆ ಹಾಕಿದರೆ ಕರಗೋದಿಲ್ಲ ಅದು. ಹಾಗಾಗಿ ಸ್ವಲ್ಪ ಸಕ್ಕರೆಗೆ ನೀರನ್ನು ಹಾಕಿ ಸ್ವಲ್ಪ ಕರಗಿಸ್ಕೊಳ್ಳಿ ಅದನ್ನು. ಜಡಿ ಮಾಡಿದಂಥ ಗೋಧಿ ಹಿಟ್ಟು ಇದು. ಇದಕ್ಕೆ ಯಾವುದೇ ಹಿಟ್ಟು ಹಾಕಿಲ್ಲ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆನಂತರ ಕರಗಿದಂಥ ಸಕ್ಕರೆ ನೀರನ್ನು ಕೂಡ ಹಾಕ್ಕೊಳ್ಳಿ. ಎಣ್ಣೆ, ಉಪ್ಪು ಮತ್ತು ಸಕ್ಕರೆ ನೀರನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಿ. ಮೊದಲು ಕಲಸ್ಕೊಂಡು ಆನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಟೈಟಾಗಿ ಕಲಸ್ಕೋಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆದಂಥ ಮೆಥಡ್ ಆಗಿರುತ್ತೆ. ಸಡನ್ಲಿ ನೀರು ಹಾಕಿ ಕಲಸೋದಕ್ಕೆ ಹೋಗಬೇಡಿ. ಪುರಿ ಹಿಟ್ಟಿನ ಹದಕ್ಕೆ ಇದನ್ನು ನಾವು ಕಲಸಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕೋದು, ಅಷ್ಟಿಷ್ಟೇ ಕಲಸ್ಕೊಳ್ಳೋದು. ಇದೇ ಹಿಟ್ಟಿಂದ ನೀವು ಸಮೋಸ ಮಾಡ್ಬೋದು, ಪೂರಿ ಕೂಡ ಮಾಡ್ಕೋಬಹುದು. ಏನೆಲ್ಲ ಈ ಹಿಟ್ಟಿಂದ ಮಾಡೋಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ನೀವು ಮಾಡ್ಕೋಬಹುದು. ಮಾಡುವ ಮೆಥಡ್, ಹಿಟ್ಟನ್ನು ನಾದ್ಕೊಳ್ಳುವ ಮೆಥಡ್ ಸರಿಯಾದ ವಿಧಾನ ಅಂದರೆ ಇದೇ ಆಗಿರುತ್ತೆ. ಸ್ವಲ್ಪ ಶುಗರ್ ಹಾಕೋದ್ರಿಂದ ಸ್ವಲ್ಪ ಕೆಂಪಿಗೆ ತುಂಬ ಚೆನ್ನಾಗಿ ಬರ್ತವೆ ಚಪಾತಿಗಳು ರೆಡಿ ಆದಮೇಲೆ. ನಾದೋದನ್ನು ಸ್ವಲ್ಪ ನೋಡಬೇಕಾಗುತ್ತೆ ನೀವು. ಈ ಥರ ಸ್ವಲ್ಪ ಪ್ರೆಷರ್ ಕೊಟ್ಟು ನಾದ್ಕೊಳ್ಳಿ. ನಂತರ ಸ್ಟಾರ್ಟಿಂಗಲ್ಲ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ನೀಟಾಗಿ ನಾದ್ಬಿಟ್ಟು ಅದನ್ನು ಗಾಳಿ ಆಡದೆ ಇರೋ ಥರ ಮುಚ್ಚಿಟ್ಬಿಡಿ ಅಷ್ಟೇ. ಗಾಳಿ ಆಡಬಾರ್ದು ಇದಕ್ಕೆ. ಸ್ವಲ್ಪ ನೆನೀತದಂದರೆ ಹಿಟ್ಟು ಒಂದು 10 ನಿಮಿಷ ನೆನೆದ್ರೆ ಸಾಕಾಗುತ್ತೆ. 10 ನಿಮಿಷದ ನಂತರ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಅದನ್ನು ನಾದ್ಕೊಳ್ಳಿ. ಹಿಟ್ಟು ನೋಡಿದ್ರೇ ಗೊತ್ತಾಗ್ತಾ ಇರ್ಬೋದು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟ್. ಮೈದಾ ಹಿಟ್ಟು ಏನಾದರೂ ಸೇರಿಸಿದ್ವಿ ಏನೋ ಅನ್ನೋ ಥರ ಕಾಣಿಸ್ತಾ ಇದೆ ಅಲ್ಲ. ಯಾವುದೇ ರೀತಿಯ ಬೇರೆ ರವೆ ಇರ್ಬೋದು, ಯಾವುದೇ ಹಿಟ್ಟನ್ನು ನಾನು ಇದಕ್ಕೆ ಸೇರಿಸಿಲ್ಲ. ಓನ್ಲಿ ಗೋಧಿ ಹಿಟ್ಟು ಮಾತ್ರನೇ ಇದಕ್ಕೆ ಹಾಕಿದ್ದು. ಮಕ್ಕಳಿಗೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಇದು ಟಿಫಿನ್ಗೆ. ಇವಾಗೆಲ್ಲ ಸ್ಕೂಲ್ಗಳು ಸ್ಟಾರ್ಟ್ ಆದ್ವಲ್ಲ, ಈ ಥರ ಚಪಾತಿಗಳನ್ನು ಮಾಡಿ ಅದಕ್ಕೇನಾದರೂ ಜಾಮು ಅಥವಾ ತುಪ್ಪ ಅಥವಾ ಚಟ್ನಿ ಪುಡಿನೋ ಅದಕ್ಕೆ ಸವರ್ಬಿಟ್ಟು ರೋಲ್ ಥರ ಮಾಡಿ ಬಾಕ್ಸಲ್ಲಿ ಇಟ್ಟು ಕೊಟ್ಟರೆ ಸಾಯಂಕಾಲದವರೆಗೆ ಸ್ಮೂತಾಗಿ ಹಾಗೇ ಇರ್ತವೆ. ಮಕ್ಕಳಿಗೂ ಕೂಡ ಒಂದು ಹೆಲ್ತಿಯಾದ ಫುಡ್ಡನ್ನು ನಾವು ಕೊಟ್ಟಂತಾಗ್ತದೆ. ಅವ್ರಿಗೂ ಕೂಡ ಚಪಾತಿ ರೋಲನ್ನು ಕೈಯಲ್ಲಿ ಹಿಡ್ಕೊಂಡು ತಿನ್ನೋದೇ ಒಂದು ಖುಷಿ ಆಗಿರುತ್ತೆ. ಹಾಗಾಗಿ ಮಾಡಿಕೊಡಿ. ನಾನು ಹಿಟ್ಟು ಹಚ್ತಾ ಇದ್ದೀನಲ್ಲ, ಒಣ ಹಿಟ್ಟು, ಅದ್ರ ಬದಲಾಗಿ ನೀವು ಓನ್ಲಿ ಎಣ್ಣೆಯಿಂದ ಅಥವಾ ತುಪ್ಪದಿಂದ ಕೂಡ ಮಾಡ್ಕೋಬಹುದು.
ನಿಮ್ಗೆ ಯಾವ ಥರ ಶೇಪ್ ಬೇಕಿದ್ದರೂ ಮಾಡ್ಕೋಬೋದು, ಚಿಕ್ಕು ದೊಡ್ಡ ಯಾವ ಥರ ಬೇಕಿದ್ದರೂ ಮಾಡ್ಕೋಬಹುದು, ವೆರೈಟಿ ವೆರೈಟಿ. ಇನ್ನೂ ಒಂದು ಮಾಡಿದ ತಕ್ಷಣ ಅವನ್ನ ಮುಚ್ಚಿಡಬೇಕಾಗುತ್ತೆ, ಸ್ವಲ್ಪ ಹಾಗೇನೇ ಇಟ್ಬಿಡ್ತೀರ ನೀವು. ಅದು ಒಂದು ಬಾಕ್ಸಲ್ಲೋ ಅಥವಾ ಎದರಲ್ಲಾದರೂ ಸ್ವಲ್ಪ ಮಾಡಿದ ತಕ್ಷಣವೇ ಒಂದು ಪ್ಲೇಟನ್ನು ಮುಚ್ಚಿ ಅದ್ರ ಮೇಲೆ, ಅಂದರೆ ಸ್ಮೂತಾಗಿರ್ತವೆ. ನಂತರ ಸಾಯಂಕಾಲದವರೆಗೆ ಯೂಸ್ ಮಾಡಿದರೂ ಕೂಡ ಏನೂ ಆಗೋದಿಲ್ಲ. ನೋಡಿ, ಎಷ್ಟು ತೆಳ್ಳಗೆ ಬೇಕಿದ್ದರೂ ಲಟ್ಟಿಸ್ಕೋಬಹುದು, ನಿಮ್ಮ ಇಷ್ಟ ಅದು. ಈ ಥರ ಚಪಾತಿಗಳನ್ನು ಮಾಡಿದರೆ 2-3 ದಿನ ಏನೂ ಹಾಳಾಗೋದಿಲ್ಲ, ಏನೂ ಇಲ್ಲ. ಟೂರ್ಗೆ ಅಥವಾ ಪಿಕ್ನಿಕ್ ಎಲ್ಲಾದರೂ ಹೋದಾಗ ಈ ಥರ ಮಾಡಿ ತೊಗೊಂಡು ಹೋಗ್ಬಿಡಿ ಅಷ್ಟೇ. ಸ್ವಲ್ಪ ಏನಾದರೂ ತುಪ್ಪ ಸವರ್ಕೊಂಡು ತಿಂದರೆ ಸಾಕು. ಸ್ವಲ್ಪ ಚಟ್ನಿ, ತುಪ್ಪ, ಈ ಥರ ಚಪಾತಿಗಳನ್ನು ಮಾಡಿ ತೊಗೊಂಡು ಹೋಗ್ಬಿಡಿ. ಯಾವುದೇ ರೀತಿ ಟೆನ್ಷನ್ ಇರೋದೇ ಇಲ್ಲ. ಬೇಕಾದಾಗ 2 ಚಪಾತಿ ತಿಂದರೆ ಮುಗೀತಲ್ಲ. ಇದೇ ಥರನ ಮಾಡ್ಕೊಳ್ಳಿ. ಉಬ್ಬಿ ಉಬ್ಬಿ ಪೂರಿ ಥರ ಬರ್ತವೆ ಈ ಥರ ಚಪಾತಿಗಳು. ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ. ಅನೇಕ ಥರದ ವೆರೈಟಿ ಅಡುಗೆಗಳನ್ನು ಮಾಡ್ತೀನಿ. ನಾವು ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ಓನ್ಲಿ ನಮ್ಮ ಅಡುಗೆಗಳನ್ನಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯಗಳದ್ದು ಬೇರೆ ಬೇರೆ ವೆರೈಟಿ ಅಡುಗೆಗಳನ್ನು ನಾನು ನಿಮಗೆ ತೋರಿಸ್ತೇನೆ. ಆದಷ್ಟು ಅಂಗಡಿಯಲ್ಲಿ ಸಿಗುವಂಥ ಗೋಧಿ ಹಿಟ್ಟನ್ನು ಯೂಸ್ ಮಾಡೋದನ್ನು ಕಡಿಮೆ ಮಾಡಿ, ಗೋಧಿಯನ್ನೇ ತಗೊಂಡು ಅದರಿಂದ ಹಿಟ್ಟನ್ನು ಮಾಡಿ ಚಪಾತಿಗಳನ್ನು ಮಾಡೋ ಪ್ರಯತ್ನವನ್ನು ಮಾಡಿ. ಆ ಹಿಟ್ಟಲ್ಲಿ ಏನೆಲ್ಲ ಕಲಸಿರ್ತಾರೋ ಅದು ಗೊತ್ತಿಲ್ಲ ಯಾರಿಗೂ ಕೂಡ. ಹಾಗಾಗಿ ಗೋಧಿಗಳು ಎಲ್ಲ ಕಡೆಯೂ ಸಿಗುತ್ತೆ, ರೈತರ ಕಡೆಯಿಂದ ಸಿಗುತ್ತೆ ಅಥವಾ ಮಾರ್ಕೆಟ್ಗಳಲ್ಲೇ ಸಿಗ್ತವೆ. ಒಳ್ಳೆಯ ಗೋಧಿಗಳನ್ನು ತಗೊಂಡು ಗಿರಣಿಗೆ ಹಾಕಿಸಿ ಅದರಿಂದ ಚಪಾತಿಗಳನ್ನು ಮಾಡಿ ಮಕ್ಕಳಿಗೆ. ಇವಾಗೆಲ್ಲ ಕೆಮಿಕಲ್ಸ್ ಫುಡ್ ಆಗಿಬಿಟ್ಟಿದೆ, ಆಯಿಲ್ ಇರ್ಬೋದು, ಏನೇ ತಿಂದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅದು. ಹಾಗಾಗಿ ಸಾಧ್ಯವಾದಷ್ಟು ನಾವು ನಮ್ಮ ಕೈಯಿಂದ ರೆಡಿ ಆಗುವಂಥ ಈ ಹಿಟ್ಟುಗಳಿರ್ಬೋದು ಅಥವಾ ಎಣ್ಣೆಗಳನ್ನು ತಯಾರಿಸುವಂಥ ಗಾಣಗಳಿವೆ ಅಂತಲ್ಲಿ ಎಣ್ಣೆಗಳನ್ನು ಇರಬಹುದು. ಒಳ್ಳೆ ಒಳ್ಳೆ ಫುಡ್ಗಳನ್ನು ಮಕ್ಕಳಿಗೆ ಆಹಾರವನ್ನು ಕೊಡುವಂಥ ಪ್ರಯತ್ನವನ್ನು ನಾವು ಮಾಡೋಣ. ಎಷ್ಟು ಚೆನ್ನಾಗಿರುವಂಥ ಹೆಲ್ತಿಯಾಗಿರುವಂಥ ಚಪಾತಿಗಳು ರೆಡಿ ಆದವು ಅಲ್ವಾ? ಹಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ನೀವು.